Anandasutra YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ ವೀಕ್ಷಕರೇ. ಇಂದು ನಾವು ನವರಾತ್ರಿಯ 7ನೇ ದಿನ ಆದಂತಹ ಕಾಲರಾತ್ರಿ ಈ ದೇವಿಯ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿ ಒಂದು ಸಣ್ಣ ಪುಟ್ಟ ಮಾಹಿತಿ ಹಾಗೂ ನೀವು ಪಾಲಿಸಬೇಕಾದಂತಹ ಪರಿಹಾರ ಏನು, ಸಮರ್ಪಿಸಬೇಕಾದಂತಹ ನೈವೇದ್ಯ ಏನು, ಈ ತಾಯಿಯ ಒಂದು ಶಕ್ತಿ ಏನು ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಳೋಣ. ಕಾಲರಾತ್ರಿ, ಕಾಲ ಅಂದ್ರೆ ಸಮಯ ಅನ್ನೋದು, ಸಮಯ ತತ್ವವನ್ನ ಇಲ್ಲಿ ಸೂಚಿಸುತ್ತೆ. ಏನು ಸಮಯ ಅಂದ್ರೆ ಸಮಯಕ್ಕೆ ಸರಿಯಾಗಿ ನಡ್ಕೊಳ್ಳೋದು, ಸಮಯಕ್ಕೆ ಸರಿಯಾಗಿ ಹೋಗೋದು, ಸಮಯಕ್ಕೆ ಸರಿಯಾಗಿ ನಮ್ಮ ಮನಸ್ಸನ್ನ ಜಾಗೃತಗೊಳಿಸೋದು, ನಮ್ಮ ಬುದ್ಧಿಯನ್ನ ಸಮಯಕ್ಕೆ ಸರಿಯಾಗಿ ಯಾವ ರೀತಿ ವರ್ಕ್ ಮಾಡ್ಬೇಕು, ಈಗ ನಾವ್ ಎಲ್ಲಿದೀವಿ, ಹೇಗಿದೀವಿ, ಅಲ್ಲಿ ಹೇಗಿರ್ಬೇಕು ಅನ್ನೋದನ್ನು ಸಹ ನಮ್ಗೆ ಈ ಒಂದು ಸಮಯ ಅನ್ನೋದು ಬಹು ಮುಖ್ಯವಾದ ಒಂದು ಅಂಶ ಆಗಿರುತ್ತೆ ನಮ್ಮ ಜೀವನದಲ್ಲಿ. ಇನ್ನು ನಾವು ಈ ಸಮಯ ಅನ್ನೋದ್ರಿಂದ ನಾವ್ ಏನ್ ತಿಳ್ಕೊಬಹುದು, ಈ ಕಾಲ ಅನ್ನೋದೇ ಏನು? ಕಾಲ ರಾತ್ರಿ, ಸಮಯ ಹಾಗೂ ಕತ್ತಲೆ. ಈ ಒಂದು ಸರಿಯಾದ ಸಮಯದಲ್ಲಿ ಸರಿಯಾದ ಅಜ್ಞಾನ ಏನ್ ತುಂಬಿರುತ್ತೆ ನಮ್ಮ ಬುದ್ಧಿಯಲ್ಲಿ, ನಮ್ಮ ಜೀವನದಲ್ಲಿ, ನಮ್ಮ ಒಳ ಮನಸ್ಸಿನಲ್ಲಿ, ಆ ಒಂದು ದುರ್ಬುದ್ಧಿಯನ್ನ, ದುರ್ಗುಣಗಳನ್ನ, ದುಷ್ಟಶಕ್ತಿಗಳನ್ನ ಕತ್ತಲಿನಿಂದ ಬೆಳಕಿನೆಡೆಗೆ ತೊಡೆದು ಹಾಕಿ ಬೆಳಕಿನೆಡೆಗೆ ಜೀವನವನ್ನ ಸಾಗಿಸೋದೇ ಇಲ್ಲಿ ಕಾಲರಾತ್ರಿಯ ಒಂದು ವಿಶೇಷ ಅಂಶ ಅಂತ ಹೇಳ್ಬೋದು. ಈ ತಾಯಿ ದುಷ್ಟ ಶಕ್ತಿಯನ್ನ, ದುಷ್ಟ ಜನರನ್ನ, ದುಷ್ಟ ಅಡಚಣೆಗಳನ್ನೆಲ್ಲ ತೊಡೆದು ಹಾಕೋಕೆ ನಮ್ಗೆ ಧೈರ್ಯವನ್ನ ಕೊಡ್ತಾರೆ, ಕಾನ್ಫಿಡೆನ್ಸ್ ಲೆವೆಲ್ನ ತುಂಬ್ತಾರೆ. ನಾವ್ ಏನೇ ಒಂದ್ ಕೆಲಸ ಮಾಡ್ಬೇಕಂದ್ರೂ ನಮ್ಮ ಮನಸ್ಸು ಸ್ಥಿರವಾಗಿರ್ಬೇಕು. ನಮ್ಮ ಮನಸ್ಸಲ್ಲಿ ನಮ್ಗೆ ಧೈರ್ಯ ಅನ್ನೋದಿಲ್ಲ ಅಂದ್ರೆ, ಆ ಪುಷ್ ಅನ್ನೋದ್ ನಾವ್ ಕೊಡ್ಲಿಲ್ಲ ಅಂದ್ರೆ ಇನ್ನೆಲ್ಲಿಂದ ಬರುತ್ತೆ ಹೇಳಿ? ಎನರ್ಜಿನ ತುಂಬುವಂತಹ ದೇವತೆ ಇವರಾಗಿರ್ತಾರೆ. ಈಗ ಏನೋ ಕೆಲಸ ಮಾಡಕ್ ಹೋಗಿರ್ತೀವಿ, ಅಲ್ಲಿ ಎಷ್ಟ್ ಕೆಲಸ ಹೋದ್ರುನು ನಮ್ದು ಕಂಪ್ಲೀಟೇ ಆಗಿರೋದಿಲ್ಲ. ಅಲ್ಲಿ ಏನೋ ಅಡೆಚಡಣೆ ಇರುತ್ತೆ ಅಲ್ವಾ, ಇಲ್ಲ ನಿಮ್ ಮನ್ಸಲ್ಲೇ ಏನೋ ಇರುತ್ತೆ, ಇಲ್ಲ ಆ ವ್ಯಕ್ತಿ ಬಂದಿರಲ್ಲ, ಆ ಆರಾವನ್ನು ಸಹ ಅವರು ಕ್ಲೆನ್ಸ್ ಮಾಡುವಂತಹ ದೇವತೆ. ನಿಮ್ಮ ಒಂದು ಕೆಲಸದಲ್ಲಿ ಅಡೆತಡೆಗಳನ್ನ, ವಿಘ್ನಗಳನ್ನ ನಾಶ ಮಾಡಿ ನಿಮ್ಗೆ ಒಂದು ಧೈರ್ಯ ಕೊಟ್ಟು ಮನಸ್ಫೂರ್ತಿಯಾಗಿ ನಿಮ್ ಮನ್ಸಲ್ಲಿರುವ ಸರಿಯಾದ ಸಮಯಕ್ಕೆ ನೀವು ಯಾವ ಒಂದು ವಿಷಯವನ್ನ ಯಾರನ್ನೋ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತ ಸೂಚಿಸೋದು ಇಲ್ಲಿ ನಾವು ತಿಳ್ಕೊಳ್ಬಹುದು. ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ನಮ್ಮ ಎಲ್ಲ ಪ್ರೀತಿಯ ಗೃಹಿಣಿಯರು ಅಂತಾನೆ ಹೇಳ್ಬೋದು, ತಾಯಂದಿರು. ಹ್ಯಾಟ್ಸ್ ಆಫ್ ಎಲ್ಲ ತಾಯಂದಿರಿಗೂ ನನ್ನ ಕಡೆಯಿಂದ ಒಂದು ಹ್ಯಾಟ್ಸ್ ಆಫ್. ಇಲ್ಲಿ ನೋಡಿ, ಗೃಹಿಣಿಯರನ್ನ ಯಾಕೆ ಉದಾಹರಣೆ ತಗೊಂಡೆ ಅಂದ್ರೆ, ಕರೆಕ್ಟ್ ಟೈಮಿಂಗ್ ಅವ್ರೇನಾದ್ರೂ ಎದ್ದಿಲ್ಲ ಅಂದ್ರೆ ಬೆಳಗ್ಗೆ ತಿಂಡಿ ರೆಡಿ ಆಗಿರಲ್ಲ, ಮಕ್ಕಳು ಶಾಲೆಗೆ ಹೋಗಿರಲ್ಲ, ನಿಮ್ಮ ಯಜಮಾನ್ರುಗಳು ಆಫೀಸಿಗೆ ಹೋಗಿರಲ್ಲ ಅಲ್ವಾ? ಎಷ್ಟು ಪ್ರಾಬ್ಲಮ್ಸ್ ಆಗ್ಬಿಡುತ್ತೆ ಅಕಸ್ಮಾತ್ ಅವ್ರು ಹಾಫ್ ಅನ್ ಅವರ್ ಲೇಟ್ ಆಗಿದ್ರು ಅಂದ್ರೆ, ಅಥವಾ ಸೂರ್ಯ ಅರ್ಧ ಗಂಟೆ ತಡವಾಗಿ ಹುಟ್ಟದ ಅಂದ್ರೆ ಎಕ್ಸಾಂಪಲ್ಲು ಅಲ್ವಾ? ಅದೇ ರೀತಿ ಚಂದ್ರ, ಈಗ ಟೈಮ್ ವೇರಿಯೇಷನ್ ಆಗ್ತಾ ಇರುತ್ತೆ ಪ್ರತಿನಿತ್ಯನೂ. ಅದೇ 1 ಅವರ್ 2 ಅವರ್ ಡಿಲೇ ಆಗಿ 1 ಅವರ್ 2 ಅವರ್ ಮುಂಚಿತವಾಗಾದ್ರೆ ನಮ್ಮ ಜೀವನ ಶೈಲಿಯಲ್ಲಿ ಎಷ್ಟು ದೊಡ್ಡ ಬದಲಾವಣೆ ಅನ್ನೋದಾಗುತ್ತೆ ಅಲ್ವಾ? ಅದಕ್ಕೋಸ್ಕರ ಕಾಲ, ಸಮಯ ಅನ್ನೋದು ನಮ್ಮ ಜೀವನದಲ್ಲಿ ಬಹು ಬಹು ಮುಖ್ಯವಾದ ಅಂಶ. ಸರಿಯಾದ ಸಮಯಕ್ಕೆ ಸರಿಯಾದ ನಿರ್ಧಾರವನ್ನು ತಗೊಳ್ಳುವಂತಹ ಶಕ್ತಿ ಕೊಡೋದೇ ಈ ನಮ್ಮ ಕಾಲರಾತ್ರಿ ದೇವಿ.
ನಾವು ಇಷ್ಟು ದೇವಿಗಳನ್ನ ನೋಡ್ಕೊಂಡು ಬಂದ್ವಿ. ಇಲ್ಲಿ ಸ್ಥಿರವಾಗಿರ್ಬೇಕು, ಫೋಕಸ್ ಮಾಡ್ಬೇಕು, ನ್ಯಾಯ ರೀತಿಯಿಂದ ಇರ್ಬೇಕು, ಧರ್ಮಮಾರ್ಗವಾಗಿ ಇರ್ಬೇಕು, ನಮ್ಮ ಒಂದು ದೃಢ ನಿರ್ಧಾರ, ಸಂಕಲ್ಪ, ಕಾನ್ಫಿಡೆಂಟ್ ಆಗಿರ್ಬೇಕು ಅಂತ. ಆ ಒಂದು ಕಾನ್ಫಿಡೆಂಟ್ ನ ಕೊಡೋದೇ ಈ ದೇವತೆ. ನೀನ್ ಕರೆಕ್ಟಾಗಿ ಮಾಡ್ತಾ ಇದೀಯಾ, ಮಾಡು. ಈಗ ಯಾರು ಎದ್ರುಕೋತಾರೆ ಹೇಳಿ? ನಾನೇನೋ ತಪ್ಪು ಮಾಡ್ತಾ ಇದ್ದೀನಿ ಅಂದ್ರೆ ನನಗ್ ಭಯ ಆಗತ್ತೆ ಅಲ್ವಾ? ನಾನೇನೋ ತಪ್ಪು ಮಾಡ್ತಾ ಇಲ್ಲ ಅಂದ್ರೆ ನಾನು ಕಾನ್ಫಿಡೆಂಟ್ ಆಗಿ ಇದಿದು ಇದಿದು ಅಂತ ವಿಷಯ ಹೇಳಿ ಬಂದ್ಬಿಡ್ತೀವಿ. ಎಲ್ಲರೂ ಅಷ್ಟೇ, ಮಕ್ಳು ಅಷ್ಟೇ. ಈಗ ಇಬ್ರು ಮಕ್ಳು ಆಟ ಆಡ್ತಾ ಇರ್ತಾರೆ ಅನ್ಕೊಳ್ಳಿ, ಒಬ್ರಿಗೆ ಏಟ್ ಆಗತ್ತೆ, ಒಬ್ರಿಗೆ ಏಟ್ ಆಗಲ್ಲ. ಅವಾಗ ಒಂದ್ ಮಗು ಅಳುತ್ತೆ, ಒಂದ್ ಮಗು ಅಳೋದಿಲ್ಲ. ಯಾಕೆ? ಆ ಮಗು ಏನೋ ಮಾಡ್ಕೊಂಡು ಏಟ್ ಮಾಡ್ಕೊಂಡಿರುತ್ತೆ, ಮೇ ಬಿ ಎಕ್ಸಾಂಪಲ್ ಅಷ್ಟೇ. ಇನ್ನೊಂದ್ ಮಗು ನೋಡಿರತ್ತೆ, ಹೇಳತ್ತೆ, ನಾನೇನ್ ಮಾಡಿಲ್ಲ ಅಂತ ಹೇಳತ್ತೆ. ಯಾಕಂದ್ರೆ ಕಾನ್ಫಿಡೆಂಟ್ ಆಗಿರುತ್ತೆ, ನಾನೇನು ಮಾಡಿಲ್ಲ, ನಾನು ನೋಡ್ತಾ ಇದ್ದೆ ಅಷ್ಟೇ ಅಂತ ಅಲ್ವಾ? ಇದು ಒಂದ್ ಸಣ್ಣ ಎಕ್ಸಾಂಪಲ್. ನಿಮ್ಮ ಜೀವನದಲ್ಲೂ ನೀವಷ್ಟೇ, ನೀವು ಸರಿಯಾದ ಸಮಯಕ್ಕೆ ಸರಿಯಾಗಿ ಏನು ಕೆಲಸ ಮಾಡಿಲ್ಲ ಅಂದ್ರೆ, ಸರಿಯಾದ ನಿರ್ಧಾರಗಳನ್ನ ತಗೊಂಡಿಲ್ಲ ಅಂದ್ರೆ ನಿಮ್ಮ ಒಂದು ಕಾನ್ಫಿಡೆಂಟ್ ಲೆವೆಲ್ ಡೌನ್ ಆಗಿರುತ್ತೆ. ಸೊ ನಿಮ್ಮ ಕಾನ್ಫಿಡೆಂಟ್ ಲೆವೆಲ್ನ ಹೆಚ್ಚಿಸ್ಕೊಳ್ಳೋದಿಕ್ಕೆ ನಿಮ್ಮ ಅಂತರ್ ಮನಸ್ಸಿನೊಳಗಿರುವ ಅಜ್ಞಾನವನ್ನ ತೊಡೆದು ಹಾಕಿ ಸುಜ್ಞಾನವನ್ನ ತುಂಬಿಕೊಂಡು ನೀವು ನಿಮ್ ಜೀವನದಲ್ಲಿ ಮುಂದೆ ಸಾಗ್ಲಿಕ್ಕೆ ಈ ಒಂದು ತಾಯಿ ಶಕ್ತಿಯನ್ನ ಕೊಡುವಂತಹ ದೇವತೆ. ನೀವು ಇಡ್ತಾ ಇರೋ ಪ್ರತಿಯೊಂದು ಹೆಜ್ಜೆಯಲ್ಲೂ ನಿಮ್ಗೆ ಏನಾದ್ರೂ ತೊಂದರೆ ತಾಪತ್ರಗಳು ಬರ್ತಾ ಇದ್ರೆ, ಕೈಗಿಟ್ಟ ಕೆಲಸಗಳು ಯಾವುದೂ ಕಂಪ್ಲೀಟ್ ಆಗ್ತಾ ಇಲ್ಲ ಅಂದ್ರೆ ನೀವು ಈ ತಾಯಿಯ ಮೊರೆನ ಸಂಪೂರ್ಣವಾಗಿ ನಂಬಿ ಹೋಗ್ಬೋದು. ಇನ್ನು ಈ ತಾಯಿಯ ರೂಪ ತುಂಬಾ ಘೋರವಾಗಿರುತ್ತೆ. ದಪ್ಪ ದಪ್ಪ ಕಣ್ಣುಗಳು ಬಿಟ್ಕೊಂಡು, ಮೈ ತುಂಬಾ ರಕ್ತ ಹರಿಸ್ಕೊಂಡು, ದೊಡ್ಡ ನಾಲ್ಗೆ ಓಪನ್ ಮಾಡ್ಕೊಂಡು, ಕತ್ತು ತುಂಬಾ ಬುರುಡೆಗಳು, ಅದು ಇದು ಮಾಲೆಯನ್ನ ಹಾಕೊಂಡು ನೋಡೋದಕ್ಕೆ ಭಯಂಕರವಾಗಿರುತ್ತೆ. ಕೇಳ್ತಾ ಇದ್ರೆ ಮೈ ಜುಮ್ ಅನ್ನತ್ತೆ. ಇನ್ನ ಈ ಶಕ್ತಿ ಇನ್ನ ಎಷ್ಟು ಅಗಾಧವಾಗಿರುತ್ತೆ ಅಂತ ನೀವೇ ಊಹೆ ಮಾಡ್ಕೊಳ್ಳಿ. ನಾವು ಈ ತಾಯಿಗೆ, ಅಮ್ಮ ನನ್ಗೆ ಈ ಒಂದು ವ್ಯಕ್ತಿಯಿಂದ, ಈ ಒಂದು ಸಂದರ್ಭದಿಂದ ಬಹು ನೊಂದು ನಾನು ಸೋತೋಗಿದ್ದೀನಿ, ಸಾಕಾಗೋಗಿದ್ದೀನಿ, ಬಹು ನೊಂದು ಸೋತೋಗಿದ್ದೀನಿ ತಾಯಿ, ನೀನು ದಾರಿ ತೋರ್ಸು ಅಂತ ಸಂಪೂರ್ಣ ಮನಸ್ಸಿಟ್ಟು ನಾವು ಮೊರೆ ಹೋದ್ರೆ ಸಾಕು, ಈ ತಾಯಿ ಆಶೀರ್ವಾದ ಖಂಡಿತ ಸಿಕ್ಕೇ ಸಿಗುತ್ತೆ. ಆದ್ರೆ ನಮ್ಮ ಒಂದು ಹೇಳಿಕೆಯಲ್ಲಿ, ನಮ್ಮ ಒಂದು ರಿಕ್ವೆಸ್ಟ್ ಅಲ್ಲಿ ಆ ಟ್ರೂತ್ಫುಲ್ನೆಸ್ ಅನ್ನೋದಿರ್ಬೇಕು, ಹಾನೆಸ್ಟಿ ಅನ್ನೋದಿರ್ಬೇಕು. ಇಲ್ಲಿ ಬಂದ್ಬಿಟ್ಟು ರಿಕ್ವೆಸ್ಟ್ ಮಾಡ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಅಯ್ಯೋ ಅವ್ರೊಂದು ಅಂತ ಹೇಳ್ಬಿಟ್ಟು ನಾವು ಬೈತಾ ಇದ್ರೆ ಖಂಡಿತವಾಗ್ಲೂ ಈ ಒಂದು ರಿಕ್ವೆಸ್ಟ್ ಫಲಿಸೋದಿಲ್ಲ, ನಿಮ್ಗೆ ಆ ತಾಯಿ ಆಶೀರ್ವಾದ ಸಿಗೋದಿಲ್ಲ. ನೀವು ಇಲ್ಲಿ ಏನ್ ಹೇಳಿರ್ತೀರಾ ನಿಮ್ ಮನ್ಸಲ್ಲೂ ಅಷ್ಟೇ ಕಾಮ್ ಆಗಿ ಇಟ್ಕೊಂಡಿರ್ಬೇಕು. ಅಲ್ಲಿ ಏನೋ ಮುಂದೆ ಚೆನ್ನಾಗ್ ಮಾತಾಡ್ಬಿಟ್ಟು ಇಲ್ಲಿ ಮನ್ಸಲ್ಲಿ ನೀವು ಬೈಕೋತಾ ಇದ್ರೆ, ಗೊಣಗ್ತಾ ಇದ್ರೆ ಯಾವ ಕೆಲ್ಸಗಳು ಖಂಡಿತವಾಗ್ಲೂ ಆಗಲ್ಲ. ಈ ತಾಯಿಯ ಬಣ್ಣ ಕೇಸರಿ. 7ನೇ ದಿನ ನವರಾತ್ರಿ, ಕಾಲರಾತ್ರಿ ದೇವಿ ಅಂತ ಹೇಳಿ ನಾವು ಪೂಜಿಸ್ತೀವಿ. ಆದಷ್ಟು ಕಾಳಿಯರನ್ನ 3 ದಿನ ಪೂಜೆ ಮಾಡ್ತೀವಿ. ಅಂದ್ರೆ ಈ ನವರಾತ್ರಿಯಲ್ಲಿ 3 ದಿನ ಮಹಾಲಕ್ಷ್ಮಿನ, ಇನ್ನು 3 ದಿನ ಸರಸ್ವತಿ ದೇವಿನ, ಇನ್ನು ಕೊನೆಯ 3 ದಿನ ಈ ಕಾಳಿ ದೇವಿಯನ್ನ ನಾವು ಆರಾಧಿಸ್ತೀವಿ.
ಏನಕ್ಕೆ ಅಂದ್ರೆ ಒಂದು ನಮಗೆ ಜ್ಞಾನವನ್ನ ಕೊಡಬೇಕು, ಆ ನಾರಾಯಣನ ಅಲ್ಲಿ ಮಹಾಲಕ್ಷ್ಮೀ ದೇವಿಯ ಆಶೀರ್ವಾದವೂ ಬೇಕು. ನಮ್ಮ ಮನಸ್ಸನ್ನ ಸ್ಥಿರವಾಗಿಟ್ಟು ಸಮತೋಲನದಲ್ಲಿಟ್ಟು ನಮ್ಮ ಒಂದು ಸಂಕಲ್ಪಗಳನ್ನ ಸಿದ್ಧಿಸ್ಕೊಳ್ಳೋದಿಕ್ಕೆ ಈ ಪ್ರತಿಯೊಂದು ದಿನದ ಒಂದು ಪೂಜೆಗಳು ಅತ್ಯಗತ್ಯವಾಗಿರುತ್ತೆ. ಇನ್ನು ನಿಮ್ಗೆ ಒಂದು ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ, ನಿಮ್ ಮ್ಯಾನೇಜರ್ ಏನೋ ನಿಮ್ಗೆ ತುಂಬಾ ಟಾರ್ಚರ್ ಮಾಡ್ತಾ ಇರ್ತಾರೆ. ಆ ರೀತಿ ನೀವೇನ್ ಮಾಡ್ಕೋಬೇಕು, ಜಸ್ಟ್ ಈ ತಾಯಿನ ಪ್ರೇ ಮಾಡ್ಕೊಳ್ಳಿ, ತಾಯಿ ನನ್ ಕೆಲ್ಸದಲ್ಲೆಲ್ಲ ಸುಗಮವಾಗಿ ನಡೀತಾ ಇದೆ, ಅದು ನಿನ್ನಿಂದ ಮಾತ್ರ ಸಾಧ್ಯ ಅಂತ ಅನ್ಕೊಳ್ಳಿ. ಇದೇ ರೀತಿಯಾಗಿ ಈ ತಾಯಿಯ ಉದ್ದೇಶ ಏನು, ಈ ದೇವಿಯ ಒಂದು ನಾವು ಆರಾಧನೆ ಮಾಡ್ಲಿಕ್ಕೆ ಉದ್ದೇಶ ಏನು ಅಂದ್ರೆ, ನಮ್ಮ ಜೀವನದಲ್ಲಿ ಆತ್ಮಶಕ್ತಿ, ಆತ್ಮ ಚೈತನ್ಯವನ್ನು ತುಂಬುವಂತಹ ದೇವಿ ಇವರಾಗಿದ್ದಾರೆ. ಶತ್ರು ನಾಶ ಮಾಡುವಂತಹ ದೇವತೆ ಸಹ ಇವರಾಗಿದ್ದಾರೆ. ಇನ್ನು ಕೆಲವೊಂದು ಈ ಬ್ಲಾಕ್ ಮ್ಯಾಜಿಕ್ ಅಲ್ಲೆಲ್ಲ ಉಪಯೋಗಿಸ್ತಾರೆ ಅಲ್ವಾ, ಅಲ್ಲೂ ಸಹ ಈ ಒಂದು ದೇವಿಯನ್ನ ಆರಾಧಿಸಲಾಗುತ್ತೆ. ಇನ್ನು ನಮ್ಮ ವೈಯಕ್ತಿಕ ಜೀವನ ಹಾಗೂ ವೃತ್ತಿ ಜೀವನದಲ್ಲಿ ಏನೇ ಅಡೆಚಡಣೆ ಬರ್ತಾ ಇದ್ರು ಈ ತಾಯಿ ಸುಲಭವಾಗಿ ತೆಗೆದು ಹಾಕ್ತಾರೆ. ಆದ್ರೆ ಈ ತಾಯಿಯರನ್ನ ನಾವು ಆಹ್ವಾನ ಮಾಡುವಾಗ ನಮಗ ಆ ಕೆಪಾಸಿಟಿ ಇರ್ಬೇಕು ಫಸ್ಟ್ ತಡ್ಕೊಳ್ಳೋದಿಕ್ಕೆ. ಆವಾಗ ಮಾತ್ರ ನಾವು ಈ ತಾಯಿಯರನ್ನೆಲ್ಲ ಆಹ್ವಾನಿಸ್ಬೇಕು, ಅಷ್ಟು ಕಟ್ಟುನಿಟ್ಟಾದ ಒಂದು ಆರಾಧನೆಯನ್ನ ಮಾಡ್ಬೇಕು. ಇಲ್ವಾ ನಿಮ್ಗೆ ಅದೆಲ್ಲ ಬರೋದಿಲ್ವಾ, ಸುಮ್ನೆ ಏನೇನೋ ನೋಡ್ಬಿಟ್ಟೆಲ್ಲ ಮಾಡಕ್ ಹೋಗ್ಬೇಡಿ. ಸಿಂಪಲ್ ಆಗಿ ಒಂದ್ ಮನ್ಸಾರೆ ಪೂಜೆ ಮಾಡಿ ಮನ್ಸಲ್ಲಿ ಬೇಡ್ಕೊಳ್ಳಿ, ಅಷ್ಟೇ ಸಾಕು. ಗೊತ್ತಿಲ್ಲದೆ ಅರ್ಧಂಬರ್ಧ ತಿಳ್ಕೊಂಡು ಯಾವ್ದ್ಯಾವ್ದೇ ಅನುಷ್ಠಾನಗಳನ್ನ ದಯವಿಟ್ಟು ಯಾರು ಮಾಡ್ಲಿಕ್ಕೆ ಹೋಗ್ಬೇಡಿ. ಇದು ನಮ್ಮ ಸಿಂಪಲ್ ಸಜೆಷನ್. ನಾವ್ ಈ ತಾಯಿಗೆ ಬೆಲ್ಲ ಅನ್ನವನ್ನ, ಬೆಲ್ಲದಿಂದ ಮಾಡಿರುವಂತಹ ಯಾವುದೇ ಒಂದು ಸಿಹಿಯಾದ ತಿನಿಸನ್ನ, ಸಿಹಿಯಾದ ಪದಾರ್ಥವನ್ನ ಪ್ರಸಾದದ ರೂಪದಲ್ಲಿ ಅರ್ಪಿಸಬಹುದು. ಈ ತಾಯಿಯ ಬಣ್ಣ ಕೇಸರಿಯಾಗಿರುತ್ತೆ. ಓಂ ಕಾಲರಾತ್ರ್ಯಾಯೈ ನಮಃ, ಇದು ಈ ತಾಯಿಯ ಬೀಜ ಮಂತ್ರವಾಗಿರುತ್ತೆ. ಇದನ್ನ ಸಾಧ್ಯವಾದಷ್ಟು ಸಾರಿ ಪಠಿಸಿ. ನೀವು ಆಹ್ವಾನ ಮಾಡ್ಬೇಕು, ಅನುಷ್ಠಾನ ಮಾಡ್ಬೇಕು ಅಂತಾನೆ ಏನಿಲ್ಲ. ನಾರ್ಮಲ್ ಪೂಜೆ, ದಿನನಿತ್ಯದ ನಿಮ್ಮ ಪೂಜಾ ಕೈಂಕರ್ಯದಲ್ಲಿ ಈ ಒಂದು ಮಂತ್ರಗಳನ್ನ ನೀವು ಹೇಳ್ಕೊಂಡೆ ಎಷ್ಟೋ ಶಕ್ತಿ ನಿಮ್ಗೆ ಕಾಪಾಡ್ತಾ ಇರುತ್ತೆ. ಅದ್ ನಿಮ್ಗೆ ಗೊತ್ತಿರಲ್ಲ ಅಷ್ಟೇ. ಎಲ್ಲೋ ಒಂದಿನ ಗೊತ್ತಾಗತ್ತೆ ನಿಮ್ಗೆ, ಏನೋ ಚೆನ್ನಾಗ್ ಚಮತ್ಕಾರಿ ಆಯ್ತಲ್ವಾ, ಅಯ್ಯೋ ನಾನು ಅನ್ಕೊಂಡಿರಲಿಲ್ಲ ಇಷ್ಟು ಈಸಿಯಾಗಿ ನನ್ ಕೆಲ್ಸ ಆಗತ್ತೆ ಅಲ್ವಾ ಅಂತ ಹೇಳಿ. ಮಂತ್ರಗಳಲ್ಲಿ ಅಷ್ಟು ಪವರ್ಫುಲ್ ಶಕ್ತಿ ಇರತ್ತೆ. ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಹೇಳ್ಕೊತಾ ಇಲ್ಲಿಗೆ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಇಲ್ಲಿಗೆ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ದೇವಿಯ ಜೊತೆ ಮತ್ತೊಂದು ಸಂಚಿಕೆಯೊಂದಿಗೆ ನಿಮ್ಮೊಂದಿಗೆ ಸಿಗ್ತೀನಿ. ಧನ್ಯವಾದ. ಶುಭಮಸ್ತು.